ಎಲ್ಲರಿಗೂ ನಮಸ್ಕಾರ. ಟ್ರಾವಿಸ್ ಹೆಡ್ ಮತ್ತು ಸ್ಟೀವನ್ ಸ್ಮಿತ್ ಅವರು WTC final ಜ್ಞಾಪಕ ಬರೋ ಥರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಒಂದು ಸೇಮ್ ಸಿಚುವೇಶನ್ನಿಂದ ಪಾರ್ಟ್ನರ್ಶಿಪ್ಪನ್ನು ತರೋ ಮುಖಾಂತರ ಆಸ್ಟ್ರೇಲಿಯಾವನ್ನು ಅಪ್ಪರ್ ಹ್ಯಾಂಡಲ್ಲಿ ಇಟ್ಟಿದ್ದಾರೆ ಇವತ್ತಿನ ದಿನದಲ್ಲಿ. ಸೊ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮೂರನೇ ಟೆಸ್ಟ್ ಡೇ 2ದಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ಮಳೆಯಿಂದಾಗಿ 13 ಓವರ್ ಅಷ್ಟೇ ಬಾಲ್ ಮಾಡಿದ್ರು ಆಸ್ಟ್ರೇಲಿಯಾ. ನೋ ಲಾಸ್ ಆಗಿತ್ತು, 23-24 ಏನೋ ಆಗಿತ್ತು. ಸೊ ಅದಾದ ಬಳಿಕ ಇವತ್ತು ಸ್ಟಾರ್ಟ್ ಆಯಿತು. 30 ನಿಮಿಷ ಬೇಗನೆ ಸ್ಟಾರ್ಟ್ ಆಯಿತು ಇವತ್ತು ಪಂದ್ಯ. ಬರ್ತಾ ಇದ್ದಾಗನೇ ಜಸ್ಪ್ರೀತ್ ಬುಮ್ರಾ ಬ್ರೇಕ್ ಥ್ರೂ ತರ್ತಾರೆ. ಉಸ್ಮಾನ್ ಖವಾಜ ಮತ್ತು ಮ್ಯಾಕ್ಸ್ವಿನಿ ಅವರನ್ನ ಬ್ಯಾಕ್ ಟು ಬ್ಯಾಕ್ ಅವರಲ್ಲಿ ಔಟ್ ಮಾಡ್ತಾರೆ. ಇದರೊಂದಿಗೆ ಆಸ್ಟ್ರೇಲಿಯಾ 38ಕ್ಕೆ 2 ವಿಕೆಟನ್ನು ಕಳೆದುಕೊಳ್ಳುತ್ತೆ. ನಂತರ ಲೆಬುಶೇನ್ ಮತ್ತು ಸ್ಮಿತ್ ಕೊಂಚ ಜೊತೆ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ 37 ರನ್ಗಳ ಜೊತೆ ಆಟವನ್ನು ನಿತೀಶ್ ರೆಡ್ಡಿ ಅವರು ಲೆಬುಶೇನ್ ಅವ್ರನ್ನ ಔಟ್ ಮಾಡ್ತಾರೆ. ಇದರೊಂದಿಗೆ ಈ ಪಾರ್ಟ್ನರ್ಶಿಪ್ ಬ್ರೇಕ್ ಆಗುತ್ತೆ. ಒಂದು ಹಂತದಲ್ಲಿ 75ಕ್ಕೆ 3 ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಟ್ರಾವಿಸ್ ಹೆಡ್ ಮತ್ತು ಸ್ಟೀವನ್ ಸ್ಮಿತ್ ಆಸರೆ ಆಗ್ತಾರೆ. ಸೊ ಇದು ಒಂದು ಗೇಮ್ ಚೇಂಜಿಂಗ್ ಇನ್ನಿಂಗ್ಸ್ ಆಗ್ಬೋದು ಅಂತಲೇ ಅನಿಸ್ತಾ ಇದೆ. ಯಾಕಂದರೆ ಆ ಥರ ಬಂದಿದೆ ಪಾರ್ಟ್ನರ್ಶಿಪ್ ಸ್ಟೀವನ್ ಸ್ಮಿತ್ ಮತ್ತು ಟ್ರಾವಿಸ್ ಹೆಡ್ ಅವರಿಂದ. ಒಂದು ಕಡೆ ಟ್ರಾವಿಸ್ ಹೆಡ್ ಅಟ್ಯಾಕಿಂಗ್ ಅಪ್ರೋಚನ್ನು ತೋರಿಸ್ತಾ ಇದ್ದರೆ, ಸ್ಟೀವನ್ ಸ್ಮಿತ್ ಕಾಮಾಗಿ ಎಲ್ಲನೂ ಹ್ಯಾಂಡಲ್ ಮಾಡ್ತಾಯಿದ್ರು. ಸೊ ತುಂಬಾ ಬಾಲ್ಗಳು ಬೀಟನ್ ಆದರೂ ಸಹ ಸೊ ಅವರ ಕಾಮ್ನೆಸ್ಸನ್ನು ತೋರಿಸಿದ್ರು ಮತ್ತೊಮ್ಮೆ ಸ್ಟೀವನ್ ಸ್ಮಿತ್ ಅವರು. ಸೊ ಇಂಡಿಯಾಗೆ ಲಕ್ ಕೂಡ ಇರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಸಲ ಬೀಟನ್ ಆದರೂ ಒಂದು ಎಡ್ಜ್ ತಗಲಿಲ್ಲ. ಸೊ ಲಕ್ ಕೂಡ ಫೇವರ್ ಆಯಿತು ಟ್ರಾವಿಸ್ ಹೆಡ್ ಮತ್ತು ಸ್ಟೀವನ್ ಸ್ಮಿತ್ ಅವರ ಪಾರ್ಟ್ನರ್ಶಿಪ್ಪಲ್ಲಿ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿ ಆಡ್ತಿದ್ದ ಟ್ರಾವಿಸ್ ಹೆಡ್ ಮೊದಲು 100 ಮಾಡಿದ್ರೆ, ಅದಾದ ಬಳಿಕ ಸ್ಟೀವನ್ ಸ್ಮಿತ್ ಅವರು 100 ಮಾಡ್ತಾರೆ. ಸೊ ಇದರೊಂದಿಗೆ ಭಾರತಕ್ಕೆ ದೊಡ್ಡ ತಲೆನೋವಾಯಿತು. ಸೊ ಜಡೇಜನ ತರ್ತಾರೆ ಓವರ್ಸ್ನ ಪುಷ್ ಮಾಡೋದಕ್ಕೆ. ನಂತರ ಸ್ಟ್ರೇಟ್ ಅವೇ ನ್ಯೂ ಬಾಲನ್ನು ತಗೊಳ್ತಾರೆ. ಜಸ್ಪ್ರೀತ್ ಬುಮ್ರಾ ಆ್ಯಕ್ಷನ್ಗೆ ಬರ್ತಾರೆ ಮತ್ತೊಮ್ಮೆ. ಸೊ ಬ್ಯಾಕ್ ಟು ಬ್ಯಾಕ್ 3 ವಿಕೆಟನ್ನು ಪಡಿತಾರೆ. ಶತಕ ಹೊಡೆದ ಸ್ಟೀವನ್ ಸ್ಮಿತ್ ಅವರನ್ನು ಮೊದಲು ಔಟ್ ಮಾಡಿದ್ರೆ, ಅದಾದ ಬಳಿಕ ಮಾರ್ಷ್ ಅವರನ್ನು ಔಟ್ ಮಾಡ್ತಾರೆ. ಸೊ ಚೆನ್ನಾಗಿ ಆಡಿ 150ರ ಗಡಿ ದಾಟಿದ ಟ್ರಾವಿಸ್ ಹೆಡ್ ಅವ್ರನ್ನು ಕೂಡ ಬುಮ್ರಾಗೆ ತಗೊಳ್ತಾರೆ. ಇದರೊಂದಿಗೆ 316ಕ್ಕೆ 3 ವಿಕೆಟ್ ಇದ್ದ ಆಸ್ಟ್ರೇಲಿಯಾ ಸಡನ್ನಾಗಿ 327ಕ್ಕೆ 6 ವಿಕೆಟನ್ನು ಕಳೆದುಕೊಳ್ತು. ಸೊ ಇವತ್ತೇ ಆಲ್ಔಟ್ ಆಗ್ತಾರೆ ಅನ್ನೋಷ್ಟರಲ್ಲಿ ಮತ್ತೊಂದು ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಕಮಿನ್ಸ್ ಮತ್ತು ಕ್ಯಾರಿ ಅವರ ಒಂದು 50+ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಇದು ಕೂಡ ಇವತ್ತಿನ ಕೊನೆಯಲ್ಲಿ ಒಂದು ಡಿಫೈನಿಂಗ್ ಇನ್ನಿಂಗ್ಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಬುಮ್ರಾ ಬಿಟ್ಟರೆ ಯಾರು ಎಫೆಕ್ಟಿವ್ ಆಗಿ ಕಂಡಿಲ್ಲ, ಅದೇ ಭಾರತಕ್ಕೆ ತಲೆನೋವಾಗಿರೋದು. ಹೌದು, ಆಕಾಶ್ ದೀಪ್ ಸ್ಪೆಲ್ ಕೂಡ ಚೆನ್ನಾಗಿತ್ತು, ಆದರೆ ವಿಕೆಟ್ ಕಾಲಮ್ನಲ್ಲಿ ಏನೂ ಬಂದಿಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಜಸ್ಪ್ರೀತ್ ಬುಮ್ರಾಗೆ ಏನಾದರೂ ಮತ್ತೆ ಯಾರಾದರೂ ಸಾಥ್ ಕೊಟ್ಟರೆ ಸಖತ್ತಾಗಿರುತ್ತೆ. ಯಾಕಂದರೆ ದೊಡ್ಡ ಸ್ಪೆಲ್ ಆಗ್ತಾಯಿದ್ದಾರೆ. 25 ಓವರ್ಗಳನ್ನು ಬೌಲ್ ಮಾಡಿದ್ದಾರೆ ಇನ್ನಿಂಗ್ಸಲ್ಲಿ ಜಸ್ಪ್ರೀತ್ ಬುಮ್ರಾ. ಸೊ ಶಮಿ ಅಂತಹ ಇರೋ ಬೌಲರ್ಸ್ ಬೇಕಾಗುತ್ತೆ ಜಸ್ಪ್ರೀತ್ ಬುಮ್ರಾ ಅವ್ರಿಗೆ. ಮತ್ತೊಬ್ಬ ಅದೇ ರೀತಿ ಸಖತ್ ಬಾಲಿಂಗ್ ಹಾಕೋ ಬೌಲರ್ ಸಿರಾಜ್ ಅವರು ಕೂಡ ಸ್ವಲ್ಪ ಫಾರ್ಮ್ನಲ್ಲಿ ಇದ್ದಾಗೆ ಕಾಣ್ತಾ ಇಲ್ಲ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. ಸೊ 405 ರನ್ಗಳನ್ನ ಹೊಡೆದಿದ್ದಾರೆ ಭರ್ಜರಿಯಾಗಿ. ಇನ್ನೂ ಕೂಡ 3 ವಿಕೆಟ್ ಇದೆ, ಅದು ಕೂಡ ಅಲೆಕ್ಸ್ ಕ್ಯಾರಿ ಡೇಂಜರಸ್ ಆಗಿ ಕಾಣ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಕಿತ್ತಾಕಿದರೆ ಉತ್ತಮವಾಗುತ್ತೆ. ಸೊ ಭಾರತ ಕೂಡ ಬ್ಯಾಟಿಂಗ್ ಆಡಬೇಕು, 400 ಹೊಡೆದು ಲೀಡ್ ಮಾಡಬೇಕಾಗುತ್ತೆ. ತುಂಬಾ ಟಫ್ ಟಾಸ್ಕ್ ಇದೆ ಭಾರತ ತಂಡಕ್ಕೆ, ಏನಾಗುತ್ತೋ ಗೊತ್ತಿಲ್ಲ. ಸೊ ನೋಡಬೇಕಾಗಿದೆ ಏನಾಗುತ್ತೆ ಅಂತ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. ಸೊ ಅಪ್ಪರ್ ಹ್ಯಾಂಡ್ ಸದ್ಯಕ್ಕಂತೂ ಆಸ್ಟ್ರೇಲಿಯಾ ಅಂತಲೇ ಹೇಳ್ಬೋದು ಕ್ಲಿಯರ್ ಕಟ್ಟಾಗಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.